ನಾಳೆ ಬೆಂಗ್ಳೂರಿಗೆ ಹೋಗ್ಬೇಕಿತ್ತು ಅಂತ ನಾಟಿ ಕೋಳಿ ಕುಯ್ಯೋಕೆ ರೆಡಿ ಮಾಡ್ಕೊಂಡ್ರು. ಬೇಕಾದ್ರೆ ನಾಳೆ ಮಾರ್ನಿಂಗ್ ನಾನು ಟೆನ್ ತರ್ಟಿಗೆ ಬಿಡಬೇಕಿತ್ತು. ನನಗೆ ಒಂಚೂರು ಇಷ್ಟ ಆಗಿಲ್ಲ ಕೋಳಿ ಕೊಲ್ಲೋದು, ನನಗೆ ಬೇಡ ಬೇಡ ಅಂತ ಹೇಳ್ತಾ ಇದ್ದೇನೆ, ಅವ್ರು ಕೊಲ್ತಾ ಇದ್ದಾರೆ. ನನಗಂತೂ ಕಣ್ಣಲ್ಲೇ ಅಳು ಬರ್ತಾ ಇದೆ, ಬಟ್ ಅವರು ಬಿಡ್ತಾಯಿಲ್ಲ ಕೋಳಿನ. ನಾನು ಹೇಳ್ದೆ, ನಮ್ಮ ಕೋಳಿ ಕೊಲ್ಲೋದು ಬೇಡ, ಪಕ್ಕದ ಮನೆ ಕೋಳಿ ಇಟ್ಕೊಂಡು ಕೊದ್ಬಿಡಿ, ಅದು ಪ್ರೀತಿಯಿಂದ ಸಾಕಿರ್ತೀರಿ, ಬೇಡ ಅದು ಯಾಕೆ ಕಂಡೋರ್ ಕೋಳಿ ತಿಂದರೆ ರುಚಿ ಜಾಸ್ತಿ ಅಂತ. ಅವ್ರು ಕೇಳ್ತಾ ಇಲ್ಲ. ಕೋಳಿನ ಎಲ್ಲ ಕೊಲೆ ಮಾಡೋದಕ್ಕೆಲ್ಲ ಚಾಕು ಹತ್ತುರಿ ಎಲ್ಲ ಹಿಡ್ಕೊಂಡು ರೆಡಿಯಾಗಿದ್ದಾರೆ. ನನಗಂತೂ ಬೇಡಪ್ಪ, ನಾನು ಬೆಂಗಳೂರಲ್ಲಿದ್ದ ಪ್ಯೂರ್ ವೆಜಿಟೇರಿಯನ್ನು. ಇವನು ಖುಷಿ ನೋಡಿ, ಖುಷಿ ಆ ಕೋಳಿ, ಆಹಾ ಕೋಳಿ ಕೊಲ್ಲೋದ್ರಲ್ಲಿ ಏನು ಖುಷಿ ಇದೆ ಪುಣ್ಯಾತ್ಮನಿಗೆ. ಹಾಂ, ಕೋಳಿ ಕೊಲ್ಲೋದ್ರಲ್ಲಿ ಏನು ಏನು ಖುಷಿ ಇದೆ ನೋಡಿ ಅವನಿಗೆ. ಅದಕ್ಕೆ ನನಗೆ ಬೇಡ, ನಂಗೆ ತುಂಬಾ ಅಳು ಬರ್ತಾಯಿದೆ. ನಾನು ಯಾಕೆ ಊರು ಬಂದು ಬಂದು ಆ ಕೋಳಿ ನನ್ನಿಂದ ಕೋಳಿ ಕೊಲ್ತಾವ್ರಲ್ಲ ಅನ್ನೋದು. ಬಟ್ ಏನು ಮಾಡೋಕ್ಕಾಗುತ್ತೆ, ಕೋಳಿ ಊಟ ಮಾಡಾದ್ಮೇಲೆ ಹೋಗಿ ದೇ ದೇವ್ರಿಗೆ ಪ್ರೇಯರ್ ಮಾಡಿಬಿಡ್ತೀನಿ, ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಡಿಸೈಡ್ ಮಾಡಿದೆ ಅಂತೂ ಇಂತೂ. ಆಮ್ಯಾಕೆ ನಾನು ಇಲ್ಲೊಂದು ವಿಶೇಷತೆ ಏನು ಗೊತ್ತಾ, ಈ ಚಾಮರಾಜನಗರ ಡಿಸ್ಟಿಕ್ಕು ಒಂಥರ ಯೂನಿಕ್ ಕಲ್ಚರ್. ಇವ್ರು ಯಾವುದೇ ರೀತಿ ಮಿಕ್ಸಿ ಯೂಸ್ ಮಾಡಲ್ಲ ಅಡುಗೆ ಮಾಡಬೇಕು ಅಂದರೆ, ಅವರೆಲ್ಲ ಕಲ್ಲಲ್ಲೇ ಖಾರ ಆಡಿಸ್ತಾರೆ. ಆಮ್ಯಾಕೆ ಇಲ್ಲಿನ ನಾಟಿ ಕೋಳಿ ಮನೆ ಮನೆಗೆ, ಈಗ ನಮ್ಮೂರು ಬಂದ್ಬಿಟ್ಟು ಕೆ ಆರ್ ಪೇಟೆ ಹತ್ರ, ನಮ್ಮ ಹತ್ರ ನಾಟಿ ಕೋಳಿನೇ ಇಲ್ಲ. ನಾಟಿ ಕೋಳಿ ಇದ್ರೆ ಅದು ಪ್ಯೂರ್ ನಾಟಿ ಕೋಳಿ ಅಲ್ಲ. ಈ ಕಡೆ ಏನು ಗೊತ್ತಾ, ಇದು ಬಂದುಬಿಟ್ಟು ಲೈಕ್ ಈ ಕಡೆ ಈ ಚಾಮರಾಜನಗರ ಸೈಡ್ ಬಂದುಬಿಟ್ಟು ಏನು ಮಾಡ್ತಾರೆ, ಪ್ಯೂರ್ ನಾಟಿ ಕೋಳಿ ಸಾಕ್ತಾರೆ. ಎಷ್ಟು ಪ್ಯೂರ್ ಇದೆ ಅಂದರೆ, ಈ ಕಡೆ ಬಂದರೆ ಯಾರಿಗಾದ್ರು ಪ್ಯೂರ್ ನಾಟಿ ಕೋಳಿ ಬೇಕಂದರೆ ಈ ಕಡೆ ಬಂದರೆ ಸಿಗುತ್ತೆ ಪ್ಯೂರ್ ನಾಟಿ ಕೋಳಿ. ಬಟ್ ನಮ್ಮ ಸೈಡೆಲ್ಲ ಪ್ಯೂರ್ ನಾಟಿ ಕೋಳಿ ಇಲ್ಲ, ಅದು ಕ್ರಾಸ್ ಅದು. ಈಗ ನಮ್ಮಲ್ಲಿ ಫಾರಮ್ ಇರುತ್ತೆ, ಈಗ ಮೊಟ್ಟೆ ಕೋಳಿ, ಅದೇ ರೀತಿ ಅವರು ಸ್ವಲ್ಪ ಬಣ್ಣ ಚೇಂಜ್ ಮಾಡಿರುತ್ತೆ, ನಾಟಿ ಕೋಳಿ ಇರೋಲ್ಲ. ಬಟ್ ಇಲ್ಲಿ ಹೇಗಿರೋಂಥ ನಾಟಿ ಕೋಳಿ ಮಸ್ತಾಗಿರುತ್ತೆ. ಅವ್ರು ಕೊಲ್ಲೋ ಬೇಡ ಕಣ, ನನಗೆ ಅಳು ಬರುತ್ತೆ ಕಣಲ್ಲೋ, ಅದಕ್ಕೆ ರಕ್ತ ಬರ್ಸಿದ್ರೆ ನನ್ನ ಮನಸ್ಸಲ್ಲಿ ಅಳು ಬರ್ತದೆ, ಏನು ಮಾಡೋದು ಎಲ್ಲ. ನಾನು ಕ್ಯಾಮ್ರಾ ವಿಡಿಯೋ ಮಾಡೋಕೆ ನಾನು ಅಳ್ತಾ ಇದ್ದೀನಿ, ಬಟ್ ಅದು ಯಾರಿಗೂ ಕಾಣ್ತಾ ಇಲ್ಲ. ಇದು ಬೇಡ, ನನಗೂ ಎಷ್ಟು ಅಳು ಬರ್ತದೆ ಅಂತ ಹೇಳ್ಕೊಳಕ್ಕಾಯ್ತಲ್ಲ. ಅವ್ರು ಕುಯ್ಯೋದು ನೋಡ್ಬಿಟ್ಟು ಕೋಳಿ ತಿನ್ನೋದೇ ಬೇಡ ಅನ್ಸ್ಬಿಟ್ಟು, ಕೋಳಿ ತಿಂದಾದ ನಂತರ ನಾನು ಇನ್ನು ವೆಜಿಟೇರಿಯನ್ ಆಗ್ಬಿಡ್ತೀನಿ ಅಂತ ಡಿಸೈಸ್ ಮಾಡಿದ್ದೀನಿ ಡಿಸೈಡ್ ಮಾಡಿದ್ದೀನಿ. ಯಾಕಪ್ಪ ಯಾಕೆ ಒಂದು ನನ್ನಿಂದ ಒಂದು ಪ್ರಾಣಿದ ಪ್ರಾಣ ಒಂದು ಪ್ರಾಣ ತೆಗ್ದೆ ಅನ್ನೋ ಪಾಪ ಪ್ರಜ್ಞೆ ನನ್ಗೆ ಕಾಡ್ತಾ ಇದೆ. ಇವತ್ತಿಂದ ಊಟ ಆದಮೇಲೆ ಕೋಳಿ ಊಟ ಅದ ಊಟ ಮಾಡಿದ ನಂತರ ನಾನು ಫುಲ್ ವೆಜಿಟೇರಿಯನ್ ಆಗಿಬಿಡೋದ ಅಂತ ಪ್ರ ಪ್ರತಿಜ್ಞೆ ಮಾಡ್ತೀನಿ. ಯಾಕೆ ಬೇಕು ಆ ಕೋಳಿ ಕೊಂದಿದ್ದು? ಎಲ್ಲ ಕೋಳಿ ಸುಡ, ಈಗ ಕೋಳಿ ಪುಕ್ಕ ತೆರೆಯೋದಕ್ಕೆ ಎಲ್ಲ ವಾಟ್ರ್ ಎಲ್ಲ ನೀರೆಲ್ಲ ಕಾಯಿಸಿ ಮಡಗಿದ್ರು, ರೆಡಿ ಮಾಡ್ತಾಯಿದ್ದೀವಿ. ಓಕೆ, ಎರಡನ್ನ ಅವನಂತೂ ರೋಹಿತ್ ಅಂತೂ ಫುಲ್ಲು ಅಣ್ಣ ರೆಡಿ ಮಾಡೋದ್ರಲ್ಲಿ ಅವನೇ. ಹ್ಞೂ ಹ್ಞೂ ಹಾಂ, ಇವಾಗ ಅಂದರೆ ಈ ಕೋಳಿ ಒಂದು ಎರಡೂವರೆ ಕೆ ಜಿ ಬರ್ಬೋದು. ಅಂದರೆ ಇವಾಗಲೇ ನಾನು ಊರಿಗೆ ಬಂದಿನ ಸಿಕ್ಸ್ ಮಂತ್ ಆಗಿತ್ತು. ಸೊ ನನಗೆ ಅಂತಲೇ ಒಂದು ಎರಡು ಕೋಳಿ ಬಿಟ್ಟಿದ್ರು. ಅದರಲ್ಲಿ ಮೊದಲೇ ದೇವ ಬಂದು ಒಂದು ಕೋಳಿ ಫಿನಿಶ್ ಮಾಡಿಬಿಟ್ಟಿದ್ದ, ಬಂದು ತಿನ್ಕೊಬಂದ್ಬಿಟ್ಟಿದ್ದ ಒಬ್ಬನೇ ಬಂದು ನಾಟಿ ಕೋಳಿ ತಿನ್ನಬೇಕು ಅಂತ. ಈಗ ನಾನು ಹಬ್ಬ ಇತ್ತು ಅಂದ್ಬಿಟ್ಟು ಈಗ ಬಂದಿದ್ದು. ಇವತ್ತು ಏನಪ್ಪ ಹಬ್ಬ ಮುಗಿಸ್ಕೊಂಡು ಎಲ್ಲ ಬಂದು, ಈಗ ಹಬ್ಬ ಬಂದ್ಬಿಟ್ಟು ನೈಟಲ್ಲಿ ಏನು ಮಾಡ್ತಾರೆ ಅಂದರೆ, ಹಬ್ಬ ಮುಗಿಸ್ಕೊಂಬಂದ್ಬಿಟ್ಟು ಈ ಕೋ ನಾಟಿ ಕೋಳಿ ಇರೋರು ನಾಟಿ ಕೋಳಿ ಕುಯ್ತಾರೆ, ಇಲ್ಲಾಂದ್ರೆ ಮಟನ್ ತರ್ತಾರೆ. ಆಲ್ಮೋಸ್ಟ್ ಇಲ್ಲೆಲ್ಲ ಮನೇಲೆಲ್ಲ ನಾಟಿ ಕೋಳಿ ಸಾಕಿರ್ತಾರೆ, ಎಲ್ಲ ಆಲ್ಮೋಸ್ಟ್ ನಾಟಿ ಕೋಳಿನೇ ಕುಯ್ತಾರೆ. ಯಾರು ಅಂತ ಯಾರು ಮಟನ್ ತಗೊಬರ್ತಾರೆ, ಇಲ್ಲ ಅಂದರೆ ಯಾರು ಫಾರಮ್ ಕೋಳಿ ತಿನ್ನಲ್ಲ ಜಾಸ್ತಿ. ಯಾಕಂದರೆ ಮನೆಗೆಲ್ಲ ಹತ್ತತ್ತು ಹದಿನೈದು ಕೋಳಿ ನಾಟಿ ಕೋಳಿ ಸಾಕಿರ್ತಾರೆ. ಅದೊಂದು ವಿಶೇಷತೆ ಇಲ್ಲಿ. ಯಾಕಪ್ಪ ಅಂದರೆ ಬೇಜಾನ್ ಇದು ಕಾಡು ಅಲ್ವಾ, ಬೇಜಾನ್ ಜಾಗ ಇರುತ್ತೆ, ಮೇಯ್ಕೊ ಬರುತ್ತೆ ಇದು. ಅದರಿಂದಾಗಿ ತುಂಬ ನಾಟಿ ಕೋಳಿ ಸಾಕಿರ್ತಾರೆ ಮನೇಲಿ. ನಮ್ಗೆ ಖುಷಿ ಆಗುತ್ತೆ ಎಷ್ಟೊಂದು. ಯಾಕಪ್ಪ ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು ನಾಟಿ ಕೋಳಿ ತಿಂದರೆ. ಆಮೇಲೆ ಏನು ಗೊತ್ತಾ, ಇಲ್ಲಿ ಇವು ಇಲ್ಲಿ ವಿಶೇಷತೆ, ಈ ಹಬ್ಬದ ವಿಶೇಷತೆ ಏನು ಗೊತ್ತಾ, ರೋಮನ್ ಕ್ಯಾಥೋಲಿಕ್ ಮಾತ್ರ ಆಚರಣೆ ಮಾಡ್ತಾರೆ ಇದು. ಇಲ್ಲಿ ಕ್ರಿಶ್ಚಿಯನಲ್ಲಿ ಬ ಮೂರು ಪಂಗಡ ಬರುತ್ತೆ. ಒಂದು ರೋಮನ್ ಕ್ಯಾಥೋಲಿಕ್ ಬರುತ್ತೆ, ಒಂದು ಆರ್ಥೋಡಾಕ್ಸ್ ಬರುತ್ತೆ, ಒಂದು ಪ್ರೊಟೆಸ್ಟೆಂಟ್ ಬರುತ್ತೆ. ಈ ಕ್ಯಾಥೋಲಿಕ್ಕಲ್ಲಿ ನಾವು ಹಿಂದೂಗಳು ಹೇಗೆ ಪಿತೃಪಕ್ಷ ಮಾಡ್ತೀವಿ, ಅದೇ ರೀತಿ ಇವರು ಸುಧಾ ಪಿತೃಪಕ್ಷ ಮಾಡ್ತಾರೆ. ನಾವು ಏನಪ್ಪ ಪಿತೃಪಕ್ಷ ಅಂತೀವಿ, ಇವರೇನಪ್ಪ ಸು ಅಲ್ಲೇ ಆತ್ಮಗಳ ದಿನ ಅಂತ ಕರೀತಾರೆ. ನವಂಬರ್ ಎರಡನೇ ತಾರೀಕು ಬಂದ್ಬಿಟ್ಟು ಇವರು ಆತ್ಮಗಳ ದಿನ. ಜಗತ್ತಾದ್ಯಂತ ಜಗತ್ತಿನಲ್ಲಿ ಎಲ್ಲೆಲ್ಲಿ ಕ್ರಿಶ್ಚಿಯನ್ ಇರ್ತಾರೋ ಅವರೆಲ್ಲ ಏನು ಮಾಡ್ತಾರೆ, ಅವ್ರು ಸಂಜೆ ಅಲ್ಲಿನ ಮಶಾಣಕ್ಕೆ ಹೋಗಿ ಅಲ್ಲಿ ಯಾರನ್ನ ಹೂತು ಹಾಕಿರ್ತಾರೆ ಗ್ರೇ ಸಿಮೆಂಟ್ರಿ ಹತ್ರ ಹೋಗಿ ಅವ್ರ ಫಾದರ್ ಮೇನ್ ಪ್ಯಾರಿಷ್ನ ಫಾದರ್ ಇರ್ತಾರಲ್ವ, ಅವ್ರು ಹೋಗ್ಬಿಟ್ಟು ಅಲ್ಲಿನ ಚರ್ಚ್ ಅಲ್ಲೋಗಿ ಒಂದು ಮಾಸ್ ಇಟ್ಟು ಅಲ್ಲೊಂದು ಪ್ರಾರ್ಥನೆ ಮಾಡಿ ಎಲ್ಲ ಆತ್ಮಗಳಿಗೆ ಬರ್ತಾರೆ. ಬಟ್ ನಾವು ಹಿಂದೂಗಳು ಏನು ಮಾಡ್ತೀವಿ, ಮನೇಲಿ ಪಿತೃಪಕ್ಷಕ್ಕೆ ಪೂಜೆ ಮಾಡಿ ಅವರಿಗೆ ಊಟ ಇಟ್ಟು ಊಟ ಇಟ್ಬಿಟ್ಟು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೋರ್ತೀವಿ. ಬಟ್ ನಾವು ಮರಿ ಹೊಡಿತೀವಿ. ಅದೇ ರೀತಿ ಇವರು ಏನಪ್ಪ ಮರಿ ಹೊಡೆಯಲ್ಲ, ಮಾ ಪ್ರಾರ್ಥನೆ ಎಲ್ಲ ಮಾಡಿ ಬಂದು ನಾವು ಊಟ ಈಗ ನಾವೇನು ಮಾಡ್ತೀವಿ, ನಾವು ಈಗ ಗುದ್ದಾದ ಮೇಲೆ ಹೋಗಿ ಫುಡ್ ಹಾಕಿರ್ಬೋದು, ಅವ್ರು ಹಾಕಲ್ಲ. ಇವ್ರು ಏನು ಮಾಡ್ತಾರೆ, ಜಸ್ಟ್ ಪ್ರೇಯರ್ ಮಾಡ್ತಾರೆ. ಎರಡು ಲೈಕ್ ಕಲ್ಚರು ಡಿಫ್ರೆಂಟ್ ಇರ್ಬೋದು, ಅಲ್ಲಿ ಮೀನಿಂಗ್ ಒಂದೇ ಇದೆ. ಅಯ್ಯ ಅದಂತೂ ಅಂತೂ ಇಂತೂ ಇವನು ಕೋಳಿ ಸೀತಾವನೆ, ಅಂತೂ ಇಂತೂ ರೆಡಿ ಆಯಿತು ಕೋಳಿ ಸೀಯೋದಕ್ಕೆ. ಇದೊಂದು ಎರಡೂವರೆ ಕೆ ಜಿ ಬರ್ಬೋದು ಕೋಳಿ ಅನ್ಕೋತಿದ್ದೀನಿ. ಲೈಕ್ ನಾಟಿ ಕೋಳಿ ಟೇಸ್ಟೇ ಬೇರೆ ಇರುತ್ತೆ. ನಾಟಿ ಕೋಳಿ ಮತ್ತು ಮುದ್ದೆ ಅದು ಏನು ಟೇಸ್ಟ್ ಇರುತ್ತೆ ಅಂದರೆ ಮಸ್ತ್ ಟೇಸ್ಟ್ ಇರುತ್ತೆ. ಅಂತೂ ಇಂತೂ ರೆಡಿ ಆಯಿತು, ರೆಡಿ ಮಾಡ್ತಾಯಿದ್ದೀವಿ. ಆಮ್ಯಾಕೆ ಏನು ಗೊತ್ತಾ, ನಾವು ಚರ್ಚಲ್ಲಿ ಇಲ್ಲಿನ ಜನಗಳು ಅಲ್ಲ ಸಪೋಸ್ ಈಗ ಏನು ಇವ್ರು ಏನು ಬಿಲೀವ್ ಮಾಡ್ತಾರೆ ಅಂದರೆ, ನಾವು ಆತ್ಮಗಳು ನಮ್ಮ ವರ್ಷಕ್ಕೊಂದ್ಸಲಿ ಬಂದು ಅವ್ರು ಊಟ ಮಾಡ್ಕೊಂಡು ಹೋಗಲಿ ಅಂತ ನಾವು ಇಟ್ಟಿರ್ತೀವಿ. ಬಟ್ ಇವ್ರು ಆ ರೀತಿ ಅಲ್ಲ, ಅಲ್ಲಿ ಕ್ರಿಶ್ಚಿಯನ್ ರೋಮನ್ ಕ್ಯಾಥಲಿಕ್ ಆ ರೀತಿ ಅಲ್ಲ. ಏನಪ್ಪ ಅಂದರೆ ಯಾರು ಈಗ ಸಪೋಸ್ ಅವರು ಸತ್ಯಕ್ಕೆ ಸ್ವರ್ಗ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡಿರ್ತಾರೆ ಕ್ರಿಶ್ಚಿಯನ್ ಅವರು. ನಮ್ಮಲ್ಲಿ ನರಕ ನರಕ ಸ್ವರ್ಗ, ಹಿಂದೂಗಳಲ್ಲಿ ನರಕ ಸ್ವರ್ಗ ಅನ್ನೋದು ಎರಡು ಕಾನ್ ಕಾನ್ಸೆಪ್ಟ್ ಇರುತ್ತೆ. ಇಲ್ಲಿ ಆ ಕಾನ್ಸೆಪ್ಟ್ ಇರೋಲ್ಲ. ಡೈರೆಕ್ಟ್ ಸತ್ತವರು ನರಕಕ್ಕೆ ಹೋಗ್ತಾರೆ, ಯಾರು ನರಕಕ್ಕೆ ಹೋಗಲ್ಲ, ಅವರು ಸಫರಿಂಗ್ ಸ್ಟೇಜ್ ಅಂತ ಇರ್ತಾರಂತೆ. ಆ ಸಫರಿಂಗ್ ಸ್ಟೇಜ್ ಅವ್ರಿಗೆ ಏನು ಮಾಡ್ತಾರೆ, ನವಂಬರ್ ಎರಡನೇ ತಾರೀಕು ಯಾರು ಬದುಕಿರ್ತಾರೋ ಫ್ಯಾಮಿಲಿ ಆಗಿರ್ಬೋದು ಅವರೆಲ್ಲ ಅವ್ರನ್ನ ಸ್ವರ್ಗಕ್ಕೆ ಹೋಗಲಿ ಅಂದ್ಬಿಟ್ಟು ಪ್ರೇ ಮಾಡ್ತಾರೆ. ಈ ಪ್ರೇ ಮಾಡೋದು ಇದು ಆತ್ಮಗಳ ದಿನ ಅಂದ್ಬಿಟ್ಟು ಈ ರೋಮನ್ ಕ್ಯಾಥಲಿಕ್ ಅವರು ಒಂದು ಬಿಲೀವ್ ಮಾಡ್ತಾರೆ ಇದನ್ನು.
ಇವನು ಅಂತೂ ಇಂತೂ ಕಟ್ ಮಾಡ್ತಾ ಇದ್ದಾನೆ. ಅಂತೂ ಇಂತೂ ರೋಹಿತ್ ಬುಚರಿಂಗ್ ಸ್ಟಾರ್ಟ್ ಮಾಡ್ದ ಅತ್ತಾಗೂ ಇತ್ತು, ಕಟ್ ಮಾಡ್ದ ಅತ್ತಾಗಿ. ಒಂದು ಎರಡೂವರೆ ಕೆ ಜಿ ಬರುತ್ತೆ. ಅಡ ಕಟ್ ಮಾಡಾಗ ಒಳ್ಳೆ ನನಗೆ ತುಂಬ ನೋವಾಗ್ತಾ ಇದೆ. ಆ ನೋವು ನಾನು ಯಾರ ಕೈಲೂ ಹೇಳ್ಕೊಳಕ್ಕಾಗ್ತಿಲ್ಲ. ಅದಕ್ಕೆ ನಾನು ಸೈಡಲ್ಲಿ ಹೋಗಿ ಅರ್ಧ ಗಂಟೆ ಎತ್ತು ಬಂದಿದ್ದೀನಿ, ಕೋಳಿ ಕೊಂದ್ಬಿಟ್ನಲ್ಲ ಅಂತ. ಆ ನೋವು ನಾನು ಏನು ಹೇಳೋದು? ಅದಕ್ಕೆ ನಾನು ಹೇಳಿದ್ದೀನಿ, ಊಟಕ್ಕೂ ಊಟ ಆದ ನಂತರ ಹೋಗ್ಬಿಟ್ಟು ಚರ್ಚ್ ಇಲ್ಲ ಚರ್ಚ್ಗೋ ಇಲ್ಲ ಟೆಂಪಲ್ಗೋ ಹೋಗಿ ನಾನು ಹೇಳ್ತೀನಿ, ದೇವರೇ ನನ್ನ ಕ್ಷಮಿಸ್ಬಿಡಪ್ಪ, ನನ್ನ ಜೀವನದಲ್ಲಿ ನಾನು ಕೋಳಿ ತಿನ್ನಲ್ಲ ಅಂತ. ಮೊದಲು ಊಟ ಮಾಡಿಬಿಡ್ತೀನಿ, ನೆಮ್ಮದಿಯಿಂದ ಊಟ ಮಾಡಿಬಿಟ್ಟು ಆಮೇಲೆ ಊಟ ಕೋಳಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಬೇಡ್ಕೊಂಬರ್ತೀನಿ ಅಂತ ಡಿಸೈಡ್ ಮಾಡಿದ್ದೀನಿ. ಅದಕ್ಕೋಸ್ಕರ ಆ ಕೋಳಿನ ಕಟ್ ಮಾಡ್ತಾಯಿದ್ರೆ ನನಗೆ ಥೂ ತುಂಬ ಮನ್ಸಿಗೆ ನೋವಾಗ್ತಾಯಿದೆ ಅದು, ಬಟ್ ಅದು ಹೇಳ್ಕೊಳಕ್ಕಾಗ್ತಾಯಿಲ್ಲ. ನನಗೆ ಎಷ್ಟು ಅತ್ತಿದ್ದೀನಿ ಅಂದರೆ ಅತ್ತಿ ಅತ್ತಿ ತಲೆನೋವು ಬಂದಿದೆ. ಆ ಕೋಳಿ ಕಟ್ ಮಾಡೋದು ಬೇರೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಯ್ಯೋ ನನಗೆ ಆಯ್ತಲ್ಲಪ್ಪ, ತಲೆ ಸುತ್ತೇ ಬಂದ್ಬಿಡುತ್ತೆ ಇವೆಲ್ಲ ನೋಡೋಕ್ಕಾಯ್ತಲ್ಲ. ನಾನು ಮೊದಲೇ ಪ್ಯೂರ್ ವೆಜಿಟೇರಿಯನು, ಏನು ಮಾಡೋದು, ಆದರೂ ವಿಧಿ ಇಲ್ದೇ ನಾ ಇವತ್ತು ತಿಂದ್ಬಿಟ್ಟು ಆಮೇಲೆ ಬೆಂಗ್ಳೂರಿಗೆ ಹೋದ್ಮೇಲೆ ಮತ್ತೆ ವೆಜಿಟೇರಿಯನ್ ಆಗಿಬಿಡ್ತೀನಿ. ನನಗೆ ಯಾಕೆ ಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಅಂತೂ ಇಂತೂ ಚಿಕನ್ ಕಟ್ ಮಾಡಾಯಿತು. ಅಲ್ಲಿ ಚಿಕನ್ನು ಕಟ್ ಮಾಡ್ತಾ ಇದೆ, ಅಲ್ಲಿ ಖಾರ ಆಡಿಸ್ತಾ ಇದೆ. ನನಗೆ ಅಲ್ಲಿ ಹೊಟ್ಟೆ ಹಸಿತಾ ಇದೆ, ಏನು ಮಾಡೋದು ಏನು. ಇವನು ಖಾರ ಆಡಿಸು ಅಂದ್ರೆ ನಾಚ್ಕೋತಾ ಇದ್ದೆ, ವಿಡಿಯೋ ಮಾಡಬೇಡ ವಿಡಿಯೋ ಮಾಡಬೇಡ ಅಂತ. ಆದರೂ ಬಿಡಲಿಲ್ಲ ನಾನು. ಅವನು ಖಾರ ಆಡ್ಸೋಕೆ ನಾನು ವಿಡಿಯೋ ಮಾಡಿದೆ. ಹ್ಞೂ ಹುಡುಗ ಏನಾದ್ರು ಖಾರ ಆಡ್ಸಿದ್ರೆ ಏನಾದ್ರು ಅನ್ಕೋತಾರೆ ಅಂದ್ಬಿಟ್ಟು ಫುಲ್ ಅಣ್ಣ ಹುಡುಗ ಫುಲ್ ಶೈ ಆಗಿದ್ದಲ್ಲ, ಯಾರು ಏನಂತಾರೆ ಅನ್ಸ್ಬಿಟ್ಟು. ಈ ಯಾಕಪ್ಪ ಅಂದರೆ ಕಲ್ಲಲ್ಲಿ ಆಡ್ಸಿದ್ರೆ ಟೇಸ್ಟ್ ಜಾಸ್ತಿ. ಇವತ್ತು ನಾವು ನಾಟಿ ಕೋಳಿ ಮಾಡೋದು ಗ್ಯಾಸಲ್ಲಿ ಮಾಡಲ್ಲ, ಕಾಲೇನ ಕಲ್ಲಲ್ಲೇ ಖಾರ ಆಡಿಸ್ಬಿಟ್ಟು ಅದನ್ನು ಒಲೆ ಒಲೆ ಸೌದೆ ಒಲೆಯಲ್ಲೇ ಅಡುಗೆ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ. ನಾವು ಗ್ಯಾಸಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ. ಅಂತೂ ಇಂತೂ ಅಲ್ಲಿ ಖಾರ ಬೇ ಆಡಿಸ್ತಾ ಇದ್ದಾನೆ, ಇಲ್ಲಿ ಮಟನ್ ಬೇಯ್ತಾ ಇದೆ. ನನಗೆ ಹೊಟ್ಟೆ ಹಸಿತಾ ಇದೆ. ಅಂತೂ ಇಂತೂ ಹೊಡ್ಕೊಂಡು ಊಟನ ಬೆಂಗ್ಳೂರಿಗೆ ಹೋಗ್ಬಿಟ್ಟು ಆ ಶಿವಪ್ಪನಿಗೂ ಮತ್ತು ಐಶಪ್ಪನಿಗೂ ನಾನು ಕೈ ಮುಗ್ದು ಬಿಡ್ತೀನಿ, ಆ ಕೋಳಿ ಆತ್ಮಕ್ಕೆ ಶಾಂತಿ ಸಿಗ್ಬಿಡಲಿ ಅಂತ.